ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲ ವಿದ್ಯಾಭರಣ ನೆನಪಿದ್ದಾನ? ವಿದ್ಯಾಭರಣ ಅಂದ ತಕ್ಷಣ ಯಾರಾತ, ಯಾವೇ ವಿದ್ಯಾಭರಣ ಅಂತ ನಿಮಗನ್ನಿಸಬಹುದು. ಆದರೆ ವೈಷ್ಣವಿ ಅವ್ರ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದ್ದಂಥ ವಿದ್ಯಾಭರಣ ಅಂತ ಹೇಳಿದ್ರೆ ಥಟ್ ಅಂತ ಆತ ಯಾರು ಅನ್ನೋದು ನಿಮ್ಮ ಕಣ್ಮುಂದೆ ಬರುತ್ತೆ. ಹೌದು, ಅಗ್ನಿಸಾಕ್ಷಿ ಖ್ಯಾತಿಯ ಸದ್ಯ ಸೀತಾರಾಮ ಸೀರಿಯಲ್ನಲ್ಲಿ ಸೀತೆಯಾಗಿ ಮಿಂಚುತ್ತಿರುವಂಥ ವೈಷ್ಣವಿ ಅವರಿಗೆ ಒಂದು ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು, ಅದು ವಿದ್ಯಾಭರಣ ಅನ್ನುವಂಥ ವ್ಯಕ್ತಿಯ ಜೊತೆ. ಅದಾದ ನಂತರದಲ್ಲಿ ಒಂದಷ್ಟು ಕಾಂಟ್ರವರ್ಸಿ ಆಯಿತು ವಿದ್ಯಾಭರಣ ಬಗ್ಗೆ. ಬೇರೆ ಯಾರೋ ಇಬ್ರು ಹುಡುಗಿರು ಮಾತನಾಡಿದಂಥ ಒಂದು ಫೋನ್ ಕಾನ್ವರ್ಸೇಷನ್ ವೈರಲ್ ಆಯಿತು. ವಿದ್ಯಾಭರಣ ವೈಷ್ಣವಿಗೆ ತಕ್ಕನಾದ ಹುಡುಗ ಅಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಹಾಗಾಗಿ ಆ ಮನೆಯವರು, ವೈಷ್ಣವಿ ಮನೆಯವರು ಕೂಡ ಆ ಎಂಗೇಜ್ಮೆಂಟನ್ನು ಅಲ್ಲಿಗೆ ಕ್ಯಾನ್ಸಲ್ ಮಾಡ್ಕೊಳ್ತಾರೆ. ಇದ್ರ ಬಗ್ಗೆ ಮಾತು ಮುಂದುವರಿಸೋದು ಬೇಡ ಅನ್ನುವಂಥದ್ದನ್ನು ಹೇಳ್ತಾರೆ. ಬಟ್ ಆದರೆ ಒಂದು ವಿಚಾರ ಇಲ್ಲಿ, ಯಾಕಂದರೆ ವೈಷ್ಣವಿ ಅವರು ಹೇಗೆ ಏನು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಅವರು ಬಹಳ ಸಾಫ್ಟ್ ಸ್ಪೋಕನ್. ಈಗ ಸೀತಾರಾಮದಲ್ಲಿ ಸೀತೆಯ ಕ್ಯಾರೆಕ್ಟರ್ ಹೇಗಿದೆಯೋ ಅವರು ನಿಜಕ್ಕೂ ಕೂಡ ಹಾಗೆ ಇರುವಂಥ ಒಂದು ಒಳ್ಳೆ ಹೆಣ್ಣುಮಗಳು. ಆದರೆ ಯಾವಾಗ ವಿದ್ಯಾಭರಣ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗುತ್ತೆ, ಇದೆಲ್ಲ ಕ್ಯಾನ್ಸಲ್ ಆಗುತ್ತೆ, ಆಗ ಬಹಳ ತುಂಬಾ ವೈರಲ್ ಆದಂಥ ಒಂದು ವಿಚಾರ ಇದು, ತುಂಬಾ ಚರ್ಚೆ ಆದಂಥ ಒಂದು ವಿಚಾರ ಇದು. ಬಟ್ ಆದರೆ ಈಗ ಇರುವಂತಹ ಸುದ್ದಿ ಏನಂತಂದರೆ, ಇಂಡಸ್ಟ್ರಿಯಲ್ಲಿರುವಂಥ ಒಂದು ಹುಡುಗಿಯನ್ನೇ ಮನೆ ಸೊಸೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ವಿದ್ಯಾಭರಣ ಅವರ ಮನೆಯವರ ಒಂದು ಆಸೆ ಆಗಿರುತ್ತೆ. ಅದೇ ರೀತಿಯಾಗಿ ಅದೇ ಆಸೆಯನ್ನು ಹೊತ್ತು ಅವರು ವೈಷ್ಣವಿ ಅವರ ಮನೆಯವರನ್ನು ಅಪ್ರೋಚ್ ಮಾಡ್ತಾರೆ. ಅದಾದ ನಂತರದಲ್ಲಿ ವೈಷ್ಣವಿ ಮತ್ತು ವಿದ್ಯಾಭರಣ ಕೂಡ ಮೊದಲಿನಿಂದ ಪರಿಚಯ ಇರುತ್ತೆ. ಯಾಕಂದರೆ ಇಬ್ಬರೂ ಕೂಡ ಒಂದು ಸಿನಿಮಾಗಾಗಿ ಒಟ್ಟಿಗೆ ಕೆಲಸ ಮಾಡಿರ್ತಾರೆ. ಸೊ ಆ ಪರಿಚಯವನ್ನೇ ಮುಂದಿಟ್ಕೊಂಡು ಫ್ಯಾಮಿಲಿಯನ್ನು ಅಪ್ರೋಚ್ ಮಾಡಿ ಕಡೆಗೆ ಅವರು ಕೂಡ ಒಳ್ಳೆ ಫ್ಯಾಮಿಲಿ ಅಂತ ತಿಳ್ಕೊಂಡು ಮದುವೆ ಮಾತುಕತೆಯನ್ನು ಮುಂದುವರಿಸ್ತಾರೆ. ಬಟ್ ಯಾವಾಗ ಈ ವಿಚಾರ ಗೊತ್ತಾಯಿತೋ ಆಗ ಆ ಮದುವೆ ಮಾತುಕತೆಯನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಅದಾದ ನಂತರದಲ್ಲಿ ವೈಷ್ಣವಿ ಅವರು ಕೂಡ ತಮ್ಮ ಕೆರಿಯರ್ ಕಡೆ ಹೆಚ್ಚಿನ ಒಂದು ಗಮನವನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವರ ಒಂದು ಜರ್ನಿಯನ್ನು ಅವರು ಕಂಟಿನ್ಯೂ ಮಾಡ್ತಾ ಇರುವಂಥದ್ದನ್ನು ನಾವು ನೋಡಬಹುದು. ಆದರೆ ವೈಷ್ಣವಿ ಮೇಲಿನ ಹಠಕ್ಕೆ ವಿದ್ಯಾಭರಣ ಇದೀಗ ಸೀರಿಯಲ್ ಅಂದರೆ ಒಬ್ಬ ಸೆಲೆಬ್ರಿಟಿಯನ್ನೇ ಮದುವೆ ಆಗಬೇಕು ಅಂತ ಹೇಳಿ ಮತ್ತೊಬ್ಬ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡ್ಕೊಳ್ಳೋದ್ರಲ್ಲಿ ಇದ್ದಾರೆ. ಅದು ಕೂಡ ಇಂಡಸ್ಟ್ರಿಯವರೇ ಆಗಿರುವಂಥವರ ಜೊತೆ ಅನ್ನುವಂಥದ್ದು ಸದ್ಯ ಕೇಳಿಬರ್ತಾ ಇರುವಂಥ ಒಂದು ವಿಚಾರ. ಮತ್ತು ಕೆಲವೇ ದಿನಗಳಲ್ಲಿ ಈ ಬಗ್ಗೆ ಅವರು ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ. ಯಾಕಂದರೆ ಆದಷ್ಟು ಬೇಗ, ಅಂದರೆ ತುಂಬ ಬೇಗ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದೇ ಆ ವೈಷ್ಣವಿ ಅವರ ಜೊತೆಗಿನ ಎಂಗೇಜ್ಮೆಂಟ್ ಮುರಿದು ಬೀಳೋದಕ್ಕೆ ಕಾರಣ ಆಯಿತು ಅನ್ನೋದು ಅವರ ಮನೆಯವರ ಒಂದು ಅಭಿಪ್ರಾಯ. ಸೊ ಹಾಗಾಗೆ ಅವರು ಈ ಎಂಗೇಜ್ಮೆಂಟ್ ವಿಚಾರವನ್ನು ಗೌಪ್ಯವಾಗಿಟ್ಟಿದ್ದಾರೆ. ಸೊ ಮದುವೆ ಹತ್ತಿರ ಬಂದಾಗ ಅಥವಾ ಮದುವೆ ಆದಮೇಲೆ ಇದನ್ನು ಅನೌನ್ಸ್ ಮಾಡುವಂಥ ಒಂದು ಇಂಟೆನ್ಷನ್ ಅವರಿಗಿದೆ. ವಿದ್ಯಾಭರಣ ಅವರೇ ಹೇಳಿದ ಹಾಗೆ ನನಗೆ ಇದು ಯಾರೋ ಬೇಕು ಅಂತ ಮಾಡಿರುವಂಥದ್ದು, ಬಟ್ ಏನೇ ಆದರೂ ಒಂದು ಡೌಟಲ್ಲಿ ಒಂದು ರಿಲೇಷನ್ಶಿಪ್ಪನ್ನು ಶುರು ಮಾಡೋದು ಬೇಡ, ಹಾಗಾಗಿ ನಾವು ಇದನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ, ನನ್ನಿಂದ ಯಾವುದೇ ಫ್ಯಾಮಿಲಿಗೆ ಬೇಜಾರಾಗೋದು ಬೇಡ ಅನ್ನುವಂಥದ್ದನ್ನು ಹೇಳಿದರು. ಆದರೆ ಈಗ ಅವರು ಮತ್ತೊಬ್ಬ ಸೆಲೆಬ್ರಿಟಿಯನ್ನೇ ಮದುವೆ ಆಗ್ತಾ ಇದ್ದಾರೆ. ಸೊ ಎರಡೂ ಫ್ಯಾಮಿಲಿಯವರು ಕೂಡ ಒಪ್ಕೊಂಡು ಈ ಮದುವೆ ಮಾತುಕತೆಯನ್ನು ನಡೆಸಿದ್ದಾರೆ. ಮತ್ತು ಈ ಹಿಂದಿನ ಎಲ್ಲ ಕಾಂಟ್ರವರ್ಸಿಗಳ ಬಗ್ಗೆ ಅವ್ರಿಗೂ ಕೂಡ ಅರಿವಿದೆ. ಇದೆಲ್ಲದರ ಬಗ್ಗೆ ವಿದ್ಯಾಭರಣ ಕೂಡ ಮುಕ್ತವಾಗಿ ಆ ಫ್ಯಾಮಿಲಿ ಜೊತೆ ಮಾತಾಡಿಕೊಂಡಿದ್ದಾರೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಆ ಸೆಲೆಬ್ರಿಟಿ ಯಾರು ಅನ್ನೋದನ್ನು ಕೂಡ ವಿದ್ಯಾಭರಣ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಲಿದ್ದಾರೆ.